ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಸರ್ ಚಂದ್ರು ಸರ್ ಅವರು ಭಾಳ ವರ್ಷಗಳಿಂದ ಬ ಅವರು ಸಹ ವಿಜ್ಞಾನ ಮತ್ತು ಗಣಿತವನ್ನು ಚೆನ್ನಾಗಿ ಬೋಧಿಸ್ತಾರೆ ಮತ್ತು ಪ್ರತಿನಿತ್ಯ ತಪ್ಪದೆ ಯಾವುದೇ ಯಾವುದು ಬಳಸುವುದಿಲ್ಲ. ಸರಿಯಾದ ಟೈಮಿಗೆ ಬಂದು ತಮ್ಮ ಅತಿ ಉತ್ತಮವಾದ ಶೈಲಿಯಲ್ಲಿ ಬೋಧಿಸ್ತಾರೆ ಮತ್ತು ಅವರ ಕೈ ಎಲ್ಲ ಶಾಲೆಯಿಂದ ಅತಿ ಒಳ್ಳೆಯ ಒಂದು ಪ್ರಯೋಜನ ಐತಿ. ಪ್ರತಿಯೊಂದು ಪ್ರತಿ ಹೆಜ್ಜೆಗೂ ಮಕ್ಕಳಲ್ಲಿ ಹೆಚ್ಚು ಆಸಕ್ತಿ ಮತ್ತು ಕ ಕ ಚಟುವಟಿಕೆ, ಕ್ರಿಯಾ ಚಟುವಟಿಕೆಯಿಂದ ಪ್ರತಿಯೊಂದು ಪಾಠದ ಕ ಚಟುವಟಿಕೆಯಿಂದ ಮುಖಾಂತರ ಅವ್ರು ಪಾಠ ಬೋಧನೆ ಮಾಡ್ತಕ್ಕಂತಾರೆ. ಅತಿ ಒಳ್ಳೆಯ ಬೋಧನೆ ಮಕ್ಕಳಲ್ಲಿ ಪ್ರತಿಯೊಬ್ಬ ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕವಾಗಿ ಕೆಣಕಿ ವ್ಯವಸ್ಥೆಯಾಗಿ ಅವರು ಯಾವ ಇದರಲ್ಲಿ ಏನೈತಿ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ತಮ್ಮ ಬೋಧನೆಯನ್ನು ಮಾಡಿ ಅತಿ ಉತ್ತಮ ಶಿಕ್ಷಕರನ್ನು ಈಗಾಗಲೇ ಎಷ್ಟೋ ಪ್ರಶಸ್ತಿಗಳನ್ನು ಪಡೆದಾರೆ. ಅಂಥ ಒಳ್ಳೆಯ ನಮ್ಮ ಶಾಲೆಗೆ ಬಂದದ್ದು ಅತಿ ಉತ್ತಮವಾದ ಒಂದು ಸಾಧನೆ ಅಂತ ಹೇಳ್ಬೋದು.
ಹಿಂದಿನ ಶಿಕ್ಷಕರಾದ ಚಂದ್ರು ಸರ್ ತುಂಬ ಅಚ್ಚುಕಟ್ಟಾಗಿ ಶಾಲೆಯಲ್ಲಿ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಸುಮಾರು ನಮ್ಮ ಶಾಲೆಯಲ್ಲಿ ಬೆಳವಣಿಗೆ ಆಗಬೇಕಾದ್ರೆ ಚಂದ್ರಶೇಖರೇ ಮುಖ್ಯ ಕಾರಣರೆಂದು ಹೇಳ್ಬೋದು. ನಮ್ಮ ಶಾಲೆಯಲ್ಲಿ, ನಮ್ಮೂರಿನ ಶಾಲೆಯಲ್ಲಿ ಗಣಿತ ಲ್ಯಾಬು, ಸೈನ್ಸ್ ಲ್ಯಾಬು, ಮರಗಳಿಗೆ ಕ್ಯೂ ಆರ್ ಕೋಡ್ಗಳನ್ನು ಅಂಟಿಸಿ ಆ ಮಕ್ಕಳು ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋದ್ರ ಮೂಲಕ ಅವುಗಳ ಮಾಹಿತಿಯನ್ನು ಮಕ್ಕಳೇ ಪಡೆಯಬಹುದು. ಮತ್ತು ಈ ಎಲ್ಲ ಗಣಿತ ಆಕೃತಿಗಳನ್ನು ಸಹಿತ ಮಕ್ಕಳ ಕಲಿಕೆಗೆ ಅನುಕೂಲವಾಗಲೆಂದು ಹಾಕಿದ್ದಾರೆ. ಮತ್ತು ಅನೇಕ ಸಸ್ಯಗಳನ್ನು ನಾಟಿಸಿ ಅವುಗಳ ಸಂಪೂರ್ಣ ಮಾಹಿತಿಯನ್ನು ಮಕ್ಕಳೇ ತಿಳಿಯುವ ಹಾಗೆ ಮಾಡಿದ್ದಾರೆ. ಮತ್ತು ನಮ್ಮ ಚಂದ್ರ ಶಿಕ್ಷಕರು ಶಾಲೆಗೆ ತಪ್ಪದೇ ದಿನಾಲೂ ಬರ್ತಾರೆ. ಯಾವುದೇ ಸಮಯ ಒಂದು ರಜಾ ದಿನಗಳಲ್ಲಿ ಸಹಿತ ಬಂದು ವರ್ಕ್ ಕ್ಯಾ ಶಾಲೆಯ ಕೆಲಸಗಳನ್ನು ಮಾಡ್ತಾರೆ. ಒಂದು ದಿನವೂ ರಜೆ ತೆಗೆದುಕೊಂಡಿದ್ದೇ ನಾನು ನೋಡಿದ್ದು ನೋಡಿಲ್ಲ. ಮತ್ತು ಶಾಲೆಯ ಅವಧಿ ನಂತರವೂ ಸಹಿತ ಶಾಲೆಯ ಕಾರ್ಯಗಳನ್ನು ಮಾಡ್ತಾರೆ. ಇನ್ನು ಅನೇಕ ರೀತಿಯಲ್ಲಿ ಶಾಲೆಗೆ ಕಾರ್ಯಗಳಲ್ಲಿ ತೊಡಗಿ ಶಾಲಾ ಸಮಯದ ನಂತರ ಅನೇಕ ಕೆಲಸ ಕಾರ್ಯಗಳನ್ನು ಶಾಲೆಗಾಗಿ ದುಡಿತಾ ಇದ್ದಾರೆ, ಹಗಲಿರುಳು ಶ್ರಮಿಸಿದ್ದಾರೆ ಅಂತ ಹೇಳ್ಬೋದು. ಈ ಏನು ನವೋದಯ ಮತ್ತು ಮೊರಾರ್ಜಿಗೋಸ್ಕರ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಅನೇಕ ಪ್ರತಿ ವರ್ಷ ಅನೇಕ ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಸುಮಾರು ವಿದ್ಯಾರ್ಥಿಗಳು ಮೊರಾರ್ಜಿ ಶಾಲೆ, ಆದರ್ಶ, ಅಲ್ಪಸಂಖ್ಯಾತರ ಹಾಸ್ಟೆಲ್, ಇನ್ನೂ ಅನೇಕ ವಿವಿಧ ಪ್ರವೇಶ ಪರೀಕ್ಷೆಗಳ ಪರೀಕ್ಷೆಯನ್ನು ಬರೆದು ಪಾಸಾಗಿ ವಿದ್ಯಾರ್ಥಿಗಳು ಮುಂದಿನ ಬಡ ಮಕ್ಕಳು ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸ ಪಡೆಯಲು ಸಹಕಾರಿಯಾಗಿದ್ದಾರೆ ಮತ್ತು ಹೇಳ್ಬೋದು. ಇನ್ನು ಅನೇಕ ಚಟುವಟಿಕೆಗಳನ್ನು ಕ್ರಿಯಾಶೀಲರಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಈ ಎಲ್ಲ ಕಲಿಕೆಯ ಫಲಗಳನ್ನು ನೋಡಿ ನಮ್ಮ ಶಾಲೆಗೆ ಗೋವಿಂದೇಗೌಡ ಶ ಪ್ರಶಸ್ತಿ ಪ್ರಶಸ್ತಿ ಕೂಡ ನಮ್ಮ ಶಾಲೆಗೆ ಲಭಿಸಿದೆ. ಮತ್ತು ಶಿಕ್ಷಕರಿಗೂ ಕೂಡ ತಾಲೂಕು ಮಟ್ಟದ ಉತ್ತಮ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಪ್ರಶಸ್ತಿ, ರಾಜ್ಯ ಮಟ್ಟದ ಉತ್ತಮ ಪ್ರಶಸ್ತಿಯನ್ನು ಸಹಿತ ಪಡೆದುಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಶಸ್ತಿಯನ್ನು ಪಡೆದುಕೊಳ್ಳಿ ಅಂತ ಆಶಿಸ್ತೇನೆ.